ಕಡಮಕಲ್ಲು ಗಾಳಿಬೀಡು ರಸ್ತೆ, ಪುಷ್ಪಗಿರಿ ಬೀದಳ್ಳಿ ಸುಬ್ರಹ್ಮಣ್ಯ ರಸ್ತೆ ನಿರ್ಮಾಣ ಸದನದಲ್ಲಿ ಗಮನ ಸೆಳೆದ ಶಾಸಕ ಡಾಕ್ಟರ್ ಮಂತರ್ಗೌಡ. ಜಿಲ್ಲೆಯ ಕಡಮಕಲ್ಲು ಗಾಳಿಬೀಡು ಪುಷ್ಪಗಿರಿ ಬೀದಳ್ಳಿ ಸುಬ್ರಹ್ಮಣ್ಯ ರಸ್ತೆ ನಿರ್ಮಾಣಕ್ಕಾಗಿ ಮುಂದಿನ ಬಜೆಟ್ನಲ್ಲಿ ಅನುದಾನ ಒದಗಿಸುವಂತೆ ಶಾಸಕ ಡಾಕ್ಟರ್ ಮಂತರ್ಗೌಡ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಕೊಡಗು ಜಿಲ್ಲೆಯ ಮಡಿಕೇರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವೈಲ್ಡ್ ಲೈಫ್ ಸೆಂಚುರಿ ಸಂರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಹಾಗೂ ಪುಷ್ಪಗಿರಿ ಬೀದಳ್ಳಿ ಸುಬ್ರಹ್ಮಣ್ಯದವರೆಗೆ ರಸ್ತೆ ನಿರ್ಮಾಣ ಮತ್ತು ಒಣಚಲು ಕಡಮಕಲ್ಲು ರಸ್ತೆ ನಿರ್ಮಾಣ ಮಾಡುವ ಬಗ್ಗೆ ಸದನದಲ್ಲಿ ಗುರುವಾರ ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ಗೌಡ ಲೋಕೋಪಯೋಗಿ ಇಲಾಖೆ ಹಾಗೂ ಅರಣ್ಯ ಇಲಾಖೆಯ ಸಚಿವರ ಗಮನ ಸೆಳೆದರು.
ಸಚಿವರಿಗೆ ಹಾಗೂ ಸದನ ಸದನಕ್ಕೆ ಗಮನ ತರಲಿಕ್ಕೆ ಇಷ್ಟಪಡ್ತೀನಿ ಮಾನ್ಯ ಸಭಾಧ್ಯಕ್ಷರೇ. ಎರಡು ಪ್ರಮುಖ ರಸ್ತೆ ಮಾನ್ಯ ಸಭಾಧ್ಯಕ್ಷರೇ, ಪುಷ್ಪ ಸೋಮವಾರಪೇಟೆ ತಾಲೂಕು ಪುಷ್ಪಗಿರಿ ಬೀದಳಿಯಿಂದ ಕುಕ್ಕೆ ಸುಬ್ರಹ್ಮಣ್ಯ ಹೋಗಂತ ಒಂದು ರಸ್ತೆ ಮಾನ್ಯ ಸಭಾಧ್ಯಕ್ಷರೇ. ಅದೇ ರೀತಿಲಿ ಮಡಿಕೇರಿ ತಾಲೂಕು ಗಾಳಿಬೀಡ್ ಗ್ರಾಮ ಪಂಚಾಯತಿ ಒಣಚಲ್ ಮುಖಾಂತರ ಕಡಮಕಲ್ ಹೋಗಂತ ಗ್ರಾಮ ಒಂದು ರಸ್ತೆ ಮಾನ್ಯ ಸಭಾಧ್ಯಕ್ಷರೇ. ಇದು ಮಧ್ಯದಲ್ಲಿ ಅರಣ್ಯ ಪ್ರದೇಶ ಬರ್ತದೆ, ಅದ್ರ ಜೊತೆಲಿ wild life sanctuary Pushpagiri wild life ಸ್ಯಾಂಕ್ಚುರಿನೂ ಮಧ್ಯದಲ್ಲಿ ಬರ್ತದೆ ಮಾನ್ಯ ಸಭಾಧ್ಯಕ್ಷರೇ. ಇದು ಥ್ರೂ ಪ್ರಾಪರ್ ಚಾನೆಲ್ ಅಂದ್ರೆ ಫಾರೆಸ್ಟ್ ಎಫ್ ಸಿಗೆ ಅವತ್ತಿನ ಕಾಲದಲ್ಲಿ ಹಾಕಿರ್ಲಿಲ್ಲ ಮಾನ್ಯ ಅಧ್ಯಕ್ಷರೇ. ಮೊನ್ನೆ ತಾನೇ ಪರ್ವೇಶ್ ಪೋರ್ಟಲ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ನವೆಂಬರ್ ತಿಂಗಳಲ್ಲಿ ಎರಡು ರಸ್ತೆಗೆ ಬರೀ ಸರ್ವೆ ಮಾಡ್ಲಿಕ್ಕೆ, not for ಇದು ಬರೀ ಡಿಜಿಪಿಆರ್ ಸರ್ವೆ ಮಾಡಕ್ಕೆ, ಡಿಜಿಪಿಎಸ್ ಸರ್ವೆ ಮಾಡ್ಲಿಕ್ಕೆ ಮೊನ್ನೆ ಪರ್ವೇಶ್ ಪೋರ್ಟಲ್ ಅಲ್ಲಿ ಮಾನ್ಯ ಅರಣ್ಯ ಸಚಿವರು ಇಲ್ಲೇ ಇದ್ದಾರೆ ಮಾನ್ಯ ಸಭಾಧ್ಯಕ್ಷರೇ. ಅವ್ರಿಗೂ ಮನವಿ ಏನು ಅಂತಂದ್ರೆ ಸರ್ವೆ ಮಾಡ್ಲಿಕ್ಕೇನೆ ಪರ್ವೇಶ್ ಪೋರ್ಟಲ್ಗೆ ತಾವು ಇಮಿಡಿಯೇಟ್ ಆಗಿ ಅನುಮೋದನೆ ಕೊಡಬೇಕು ಮಾನ್ಯ ಸಭಾಧ್ಯಕ್ಷರೇ. ಅದ್ರ ಜೊತೆಲಿ ಪಿಡಬ್ಲ್ಯೂಡಿ ಇಲಾಖೆಗೆ ಬರಂತ ಬಜೆಟ್ ಅಲ್ಲಿ ಈ ಎರಡು ರಸ್ತೆಗೆ ಕಾಮಗಾರಿ ತಗೋಬೇಕು ಅಂತ ತಮಗೆ ಮನವಿ, ತಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ತೀವಿ ಸಭಾಧ್ಯಕ್ಷರೇ. ವಿಶೇಷವಾಗಿ ಒಂದು ಗ್ರಾಮ ಕಡಮಕಲ್ ಅಂತ ಒಂದು ಗ್ರಾಮ ಇದೆ ಸಭಾಧ್ಯಕ್ಷರೇ. That is on the border of Dakshina Kannada Sullia taluk and ನಮ್ಮ ಮಡಿಕೇರಿ ತಾಲೂಕ್. ಆ ಹಳ್ಳಿಗೆ ತಲುಪಲಿಕ್ಕೆ ಮಡಿಕೆ ಅಂದ್ರೆ ಗ್ರಾಮ ಪಂಚಾಯತಿ, ಗಾಳಿಬೀಡ್ ಗ್ರಾಮ ಪಂಚಾಯತಿಯ ಆಫೀಸಿಂದ ಆ ಊರಿಗೆ ತಲುಪಲಿಕ್ಕೆ ನೂರ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ ಮಾನ್ಯ ಸಭಾಧ್ಯಕ್ಷರೇ. ಆ ನೂರ ಇಪ್ಪತ್ತು ಕಿಲೋಮೀಟರ್ ಸುಳ್ಯ ಟೌನ್ ಇಂದ ಮುಖಾಂತರ ಹೋಗಿ ಅಲ್ಲಿಗೆ ಬರ್ಬೇಕು. ಅವ್ರಿಗೆ ಎಷ್ಟು ತೊಂದರೆ, ಎಷ್ಟು ನೋವು ಇಷ್ಟು ಹಲವಾರು ವರ್ಷದಿಂದ ಅನುಭವಿಸ್ತಾ ಇದ್ರೆ ಮಾನ್ಯ ಸಭಾಧ್ಯಕ್ಷರೇ. ಅದಕ್ಕೆ ಆದಷ್ಟು ಬೇಗ ಈ ಥ್ರೂ ಪ್ರಾಪರ್ ಚಾನೆಲ್ ಅಂದ್ರೆ ಥ್ರೂ ಫಾರೆಸ್ಟ್ ಏನು ಪರ್ವೇಶ್ ಪೋರ್ಟಲ್ ಮುಖಾಂತರ ಅದನ್ನ ಸಂಪೂರ್ಣವಾಗಿ ಅದನ್ನ ಒದಗಿಸಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ನೂರ ಇಪ್ಪತ್ತು ಕಿಲೋಮೀಟರ್ನ ಈ ಕಡೆಯಿಂದ ಮೂರ್ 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 ಅವರ್ ಜರ್ನಿ ಆಗುತ್ತೆ ಮಾನ್ಯ ಅಧ್ಯಕ್ಷರೇ. ಇಲ್ಲಿಂದ ಗ್ರಾಮ ಒಣಚಲ್ಲಿಂದ ಆ ಕಡಮಕಲ್ಲಿಗೆ ಇಪ್ಪತ್ತೈದು ಕಿಲೋಮೀಟರ್ ಮಾನ್ಯ ಸಭಾಧ್ಯಕ್ಷರೇ. ಆ ವಿಚಾರದಲ್ಲಿ ಎರಡು ಸಚಿವರುಗಳು
ಇಲ್ಲ ಮಂತನ್ಗೌಡ್ರೆ, ಅದು ಇಪ್ಪತ್ತು ಇಪ್ಪತ್ತೇಳು kilometre road three point seven five ನೀವು ಸೆವೆನ್ ಮೀಟರ್ಗೆ ಎಕ್ಸ್ಪಾಂಡ್ ಮಾಡಂತ ಹೇಳಿದಿರಿ. ಅದು ಪರ್ವೇಶ್ ಪೋರ್ಟಲ್ ನಲ್ಲಿ ಅಪ್ಲೋಡ್ ಆಗಿದೆ. ಅವ್ರು ಉತ್ತರನೂ ಕೊಡ್ತಾರೆ ತಮಗೆ. ತಾವು ಅವ್ರ ಜೊತೆ ಒಂದು ಮೀಟಿಂಗ್ ಮಾಡಿ, ಅವ್ರು ಬೇಕು ಅವ್ರ ಜೊತೆ ಮೀಟಿಂಗ್ ಮಾಡಿ ಕ್ಲಿಯರೆನ್ಸ್ ಕೊಡಿಸಿ, ನಾನು ಬೇಕಾದ್ರೆ ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಕಡೆಯಿಂದ ಬಜೆಟ್ ಕೊಡ್ಸೋಕೆ ವ್ಯವಸ್ಥೆ ನಾನು ಮಾಡ್ತೀನಿ.
ಆದಷ್ಟು ಬೇಗ ಅರಣ್ಯ ಸಚಿವರಿಗೂ ಅದನ್ನ ಒಂದು
ನೀವು ಹೇಳ್ರಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಪರಿವೇ ಪರಿವೇಶ್ ಪೋರ್ಟಲ್ ಅಲ್ಲಿ ಇವರು ಅಪ್ಲೋಡ್ ಮಾಡಿದ ಮೇಲೂ ಅದಕ್ಕೆ ಎನ್ ಪಿ ಮೊತ್ತ ಕಟ್ಟಬೇಕು, ಅದಕ್ಕೆ ಕಾಂಪನ್ಸೇಟರಿ ಅಫಾರೆಸ್ಟ್ರೇಷನ್ಗೆ ದುಡ್ಡು ಕಟ್ಟಬೇಕು. ಲೋಕೋಪಯೋಗಿ ಇಲಾಖೆ ವತಿಯಿಂದ ಈ ಒಂದು ಯೋಜನೆಗೆ ಅನುದಾನ ಅದಕ್ಕೆ ಮಂಜೂರಿ ಮಾಡಿ ಅನುದಾನದಡಿಯಲ್ಲಿ ತೆಗೆದುಕೊಳ್ಳಿಕ್ಕೆ ಅವರು ಪರಿವೇಶ್ ಪೋರ್ಟಲ್ ಅಲ್ಲಿ ಹಾಕಿ ಇವೆಲ್ಲ ಕಂಪ್ಲೈನ್ಸ್ ಮಾಡಿದ್ರೆ ಇವತ್ತು ಇದು ಕೆ- ರಾಜ್ಯ ಕೆ- ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಎಂ ಎಫ್ ಹೋಗ್ತದೆ. ಅಲ್ಲಿಂದ ನಾವು ಅನುಮೋದನೆ ಪಡೆದುಕೊಂಡು ಅದನ್ನು ಮುಂದೆ ಆ ಎಷ್ಟು ಜಮೀನು ಅರಣ್ಯದ ಬೇಕಾಗಿದೆ ಅವರಿಗೆ ಬಿಡುಗಡೆಗೊಳಿಸುವಂತ ಒಂದು ಕೆಲಸ ನಮ್ಮ ಇಲಾಖೆ ಮಾಡ್ತದೆ.
ಮಾನ್ಯ ಅಧ್ಯಕ್ಷ, ಅದಕ್ಕೆ ಪಿಡಬ್ಲ್ಯೂಡಿ ಇಲಾಖೆಗೆ ಆದಷ್ಟು ಬೇಗ ಬರಂತ ಬಜೆಟ್ ಅಲ್ಲಿ ಎಷ್ಟು ಅನುದಾನ ಬೇಕಾಗಬಹುದು, including forest clearance and forest compensation and afforestation charges ನ ಆ, ಒದಗಿಸಿ ಬರಂತ ಬಜೆಟ್ ಅಲ್ಲಿ ಸೇರಿಸಬೇಕು ಅಂತ ತಮಗೆ ವಿನಂತಿ ಮಾಡ್ತೀನಿ ಮಾನ್ಯ ಅಧ್ಯಕ್ಷರೇ.
ಅಧ್ಯಕ್ಷರೇ, ಅದನ್ನ ನಾನು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಗಮನಕ್ಕೆ ತಂದು ಕೊಡಿಸ್ತಕ್ಕಂಥ ಪ್ರಯತ್ನ ಮಾಡ್ತೀನಿ.
Thank you.